ಸಾಯಿ ಹಿತವಚನ, ಸಾಯಿಬಾಬಾರ ತತ್ವಗಳು ಮತ್ತು ಹೋಳಿ ಹುಣ್ಣಿಮೆಯ ಸಂಬಂಧ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ. ಹೋಳಿ ಬಣ್ಣಗಳ ಹಬ್ಬ ಮಾತ್ರವಲ್ಲ, ಹಳೆಯ ದ್ವೇಷವನ್ನು ಬಿಟ್ಟು ಹೊಸ ಸಂಬಂಧಗಳನ್ನು ಬೆಳೆಸುವ ಹಬ್ಬ. ಹೋಳಿ ಎಲ್ಲ ವರ್ಗದ ಜನರನ್ನು ಒಗ್ಗೂಡಿಸುತ್ತದೆ. ಸಾಯಿಬಾಬಾರು ಕೂಡ ಸಬ್ಕಾ ಮಾಲಿಕ್ ಏಕ್ ಎಂದು ಬೋಧಿಸಿದರು. ಅಂದರೆ ದೇವರು ಒಬ್ಬನೇ, ಎಲ್ಲರೂ ಸಮಾನರು. ಹೋಳಿ ಹಬ್ಬದ ಕಥೆಯನ್ನು ನೋಡಿದರೆ ಇದು ದ್ವೇಷದ ದಹನ, ಪ್ರೀತಿಯ ಬೆಳಕಿನ ಹಬ್ಬ. ಹೋಳಿಕಾ ದಹನದಲ್ಲಿ ಕೆಟ್ಟ ಆಲೋಚನೆಗಳು ಸುಟ್ಟು ಹೋಗುತ್ತವೆ ಮತ್ತು ನಾವೆಲ್ಲರೂ ಹೊಸ ಜೀವನಕ್ಕೆ ಕಾಲಿಡುತ್ತೇವೆ. ಹೋಳಿ ಹಬ್ಬವು ನಮಗೆ ಬಣ್ಣ ಬಣ್ಣಗಳಿಂದ ಕೂಡಿರುವ ಪ್ರೀತಿ, ಭಕ್ತಿ ಮತ್ತು ಸಹಾನುಭೂತಿ ನಮ್ಮ ಜೀವನದ ಅಚ್ಚುಕಟ್ಟಾದ ಮಾರ್ಗಗಳನ್ನು ತಿಳಿಸುತ್ತದೆ. ಹೋಳಿಯು ಬಣ್ಣಗಳ ಹಬ್ಬ, ಆದರೆ ನಮ್ಮ ಮನಸ್ಸಿನ ಬಣ್ಣ ಶುದ್ಧವಾಗಿರಬೇಕೆಂದು ಸಾಯಿಬಾಬಾರವರು ಹೇಳುತ್ತಾರೆ. ಅಹಂಕಾರ, ಹಗೆತನ ಇವು ಹೋಳಿಕಾದಹನದಂತೆ ಸುಟ್ಟು ಹೋಗಬೇಕು. ಪ್ರೀತಿ, ಸಹಾನುಭೂತಿ ಮತ್ತು ಸೇವಾ ಮನೋಭಾವ ಇದು ಹೋಳಿಯ ಅರ್ಥವಾಗಬೇಕು. ಸಾಯಿಬಾಬಾರವರು ನಿನ್ನ ಹೃದಯ ಶುದ್ಧವಾಗಿರಲಿ, ನಿನ್ನ ನಡವಳಿಕೆ ಒಳ್ಳೆಯದಾಗಿರಲಿ, ನಿನ್ನ ಮಾತು ಪ್ರೀತಿಯಂತಿರಲಿ. ಹೋಳಿ ಹಬ್ಬವನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಪೂರ್ಣಿಮೆಯಂದು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈ ಹಬ್ಬ ದುರಭಿಮಾನ ಮತ್ತು ಕೆಟ್ಟ ಶಕ್ತಿಗಳ ನಾಶದ ಸಂಕೇತವಾಗಿದೆ. ಪ್ರೇಮ, ಬಾಂಧವ್ಯ ಮತ್ತು ಸೌಹಾರ್ದದ ಹಬ್ಬವಾಗಿ ಆಚರಿಸುತ್ತಾರೆ. ಹೋಳಿ ಹಬ್ಬವು ಪೌರಾಣಿಕ ಕಥೆಗಳ ಪ್ರಕಾರ ಹಿರಣ್ಯಕಶಿಪು ಎಂಬ ಅಸುರನ ಮಗ ಪ್ರಹ್ಲಾದನು ವಿಷ್ಣುವಿನ ಭಕ್ತನಾಗಿದ್ದನು. ಆದರೆ ಹಿರಣ್ಯಕಶಿಪು ದೇವರನ್ನು ಮೆಚ್ಚುತ್ತಿರಲಿಲ್ಲ. ಅವನು ತನ್ನ ಅಕ್ಕ ಹೋಳಿಕಾಳ ಸಹಾಯದಿಂದ ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡಲು ಯತ್ನಿಸುತ್ತಾಳೆ. ಆದರೆ ದೇವರ ಕೃಪೆಯಿಂದ ಹೋಳಿಕಾ ಸುಟ್ಟು ಹೋಗುತ್ತಾಳೆ. ಆದರೆ ಪ್ರಹ್ಲಾದನು ಬದುಕುತ್ತಾನೆ. ಇದನ್ನು ಹೋಳಿಕಾ ದಹನವೆಂದು ಕರೆಯುತ್ತಾರೆ. ಇದು ಕೆಟ್ಟ ಶಕ್ತಿಗಳ ಕೆಟ್ಟ ಶಕ್ತಿಗಳನ್ನು ನಾಶವನ್ನು ಸೂಚಿಸುತ್ತದೆ. ಹೋಳಿ ಹಬ್ಬದಲ್ಲಿ ಜನರು ಬಣ್ಣಗಳನ್ನು ಎರಚಿಕೊಳ್ಳುತ್ತಾ ಸ್ನೇಹ, ಸೋದರತ್ವ ಹಾಗೂ ಸಮಾನತೆಯನ್ನು ಪ್ರತಿಪಾದಿಸುತ್ತಾರೆ. ಈ ಹಬ್ಬ ವಸಂತ ಋತುವಿನ ಆಗಮನವನ್ನು ಒಳ್ಳೆಯ ರೀತಿಯಲ್ಲಿ ಸ್ವಾಗತಿಸಲು ಹೊಸ ಯುಗದ ಪ್ರಾರಂಭವನ್ನು ಸೂಚಿಸುತ್ತದೆ. ಪ್ರಕೃತಿಯೆಲ್ಲವೂ ಹಸಿರಾಗಿದ್ದು, ಹೂಗಳು ಅರಳುವ ಕಾಲ ಇದು. ಹೋಳಿ ಹಬ್ಬದ ಮುಖ್ಯ ಉದ್ದೇಶ ದ್ವೇಷವನ್ನು ತೊರೆದು ಸ್ನೇಹವನ್ನು ಹಂಚಿಕೊಳ್ಳುವುದು. ಇದು ಹೊಸತನವನ್ನು ಸ್ವಾಗತಿಸುವ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವ ಮತ್ತು ಜೀವನದ ಸೌಂದರ್ಯವನ್ನು ಸಂಭ್ರಮಿಸುವ ಹಬ್ಬವಾಗಿದೆ. ಓಂ ಶ್ರೀ ಸಾಯಿ.